ದುರಾದೃಷ್ಟವಶಾತ್ ಕೆಲವು ಅನುಭವಗಳನ್ನು ಭೂಮಿಯ ಮೇಲೆ ಪವಾಡ ಎಂದು ಪರಿಗಣಿಸಲಾಗುತ್ತದೆ, ಆದರೆ ಕೆಲವೊಮ್ಮೆ ಅವು ರಹಸ್ಯಗಳಂತೆ ಅಡಗಿರುತ್ತವೆ. ಇವು ಕೇವಲ ಅವಶ್ಯಕತೆಯ ಬಗ್ಗೆ ಅಲ್ಲ, ಆದರೆ ಆಗಾಗ್ಗೆ ಅವು ಜೀವಾಳವನ್ನು ಮರೆಚಿ ಪರಿಕಲ್ಪನೆಯನ್ನು ಹರಡುವ ಈ ಕಾಲದಲ್ಲಿ ಅಡಗಿದ ಕತೆಗಳು ಜಗತ್ತಿನಿಂದ ಹೊರಬರುವುದಕ್ಕೆ ಪ್ರೇರೇಪಿಸುತ್ತವೆ. ಇಲ್ಲಿ ಒಂದು ಕಳಪೆ ಹಳೆಯ ಕತೆಯ ಹಿಂದೆ ಇಲ್ಲಿಯವರೆಗೆ ಮರೆಯಾದ ಅಂಶಗಳನ್ನು ಮಾಚಿದಂತೆ ನಾವೊಂದು ಮಹಾಪವಾಡದ ಕಲ್ಪನೆಗೆ ಚಾಲನೆ ನೀಡುತ್ತೇವೆ. ಅಧ್ಯಾಯ 1: ಪ್ರತಿಷ್ಠಿತ ರಾಜ್ಕುಮಾರಿ. ಅವಧಿ ಕಾಲದಲ್ಲಿ ಸರ್ವರಿಗೂ ಅಪೂರ್ವತೆಯ ಹಾರವು ಹೊತ್ತಿದ್ದ ಒಬ್ಬ ರಾಜ್ಕುಮಾರಿ ಇದ್ದಳು. ಅವಳ ಹೆಸರು ಕೃಷ್ಣಾವತಿ. ಅವಳ ಅರಮನೆ ಚೌಕಟ್ಟಿನಲ್ಲಿ ಕಟ್ಟಲ್ಪಟ್ಟಿದೆ, ಅಲ್ಲಿ ವಿಚಿತ್ರ ಧ್ವನಿಗಳು ಕೇಳುತ್ತಿರುತ್ತವೆ. ಅವಳ ದೇಹವು ನದಿಗಳಂತೆ ಹಾರುವಂತೆ, ಆಕೆಯ ನೋಟವು ಮೋಹಕವಾದುದೆಂದು ಹೇಳಲಾಗುತ್ತದೆ. ಆದರೆ ಅವಳ ಹೃದಯವು ನಿನ್ನೆಯ ಕನಸು ಕಂಡಂತೆ ಖಾಲಿ. ಅವಳಾದಾಗಳಲ್ಲಿ ಅವಳ ಅಪೂರ್ವ ಮಾತುಗಳು ಮತ್ತು ಅಗತ್ಯಗಳ ಬಗ್ಗೆ ಆಲೋಚನೆಗಳು ರೂಪುಗೊಂಡು, ಅವಳು ನಿದ್ರೆಯಲ್ಲಿರುವಾಗ ಬದಲಾವಣೆಗಾಗಿ ಹೋರಾಟ ಮಾಡಬೇಕೆಂದು ಕನಸು ಕಂಡು ಎದ್ದು ಕೂರುತ್ತಿದ್ದಳು. ಹರಿದೂರಿನ ಹಬ್ಬಗಳಿಂದ ಬಾಳಿನ ಹಲವು ಪರಿಕಲ್ಪನೆಗಳನ್ನು ಪರಿಚಯಿಸಿದ ರೈತರ ಪ್ರಾಚೀನ ಅಧ್ಯಯನಗಳು ತಲುಪಿದಾಗ ಕೃಷ್ಣಾವತಿ ತನ್ನ ಅರಮನೆ ಹೊರಗಿನ ಪ್ರಪಂಚವನ್ನು ಪರಿಗಣಿಸಲು ಆಯ್ಕೆ ಮಾಡಿಕೊಂಡಳು. ಅಧ್ಯಾಯ 2: ನವರತ್ನಗಳ ರಹಸ್ಯ. ಮಹಾರಾಜನಿಗೆ ದೊರಕಿದ ನವರತ್ನಗಳು ಅತ್ಯಂತ ಅಮೂಲ್ಯವಾದ ಅಂಶಗಳಾಗಿದ್ದವು. ಇವು ಪ್ರಪಂಚವನ್ನು ಬದಲಾಯಿಸುವ ಶಕ್ತಿಯನ್ನು ಹೊಂದಿದ್ದವು ಎಂದು ಹೇಳಲಾಗಿತ್ತು. ಆದರೆ ನವರತ್ನಗಳು ಇರುವುದು ಸತ್ಯವೆಂದು ಯಾವುದೇ ವಸ್ತುವಿನಿಂದ ಗುರುತಿಸಲು ಸಾಧ್ಯವಿಲ್ಲ. ಪ್ರತಿಯೊಂದು ರತ್ನವು ವಿಭಿನ್ನ ಶಕ್ತಿಯ ಒಂದು ಆಯಾಮವನ್ನು ಹೊತ್ತಿತ್ತು. ಮಹಾರಾಜನ ಅನುಭಾವಿಕವಾದ ಮಾತಿನಿಂದ ಅವನು ಯಾವಾಗಲೂ ಕಟ್ಟುಬದ್ಧನಾಗಿದ್ದ, ಆದರೆ ಅವನು ಹೊರಗಿನ ಪ್ರಪಂಚದ ಪ್ರೇರಣೆಗಳನ್ನು ಸಹನಿಸಲು ಆದಷ್ಟು ತಯಾರಾಗಿದ್ದನು. ಆದರೆ ಒಂದು ದಿನ ಕೃಷ್ಣಾವತಿಯಲ್ಲಿ ಅಡಗಿದ ದೈವಿ ಶಕ್ತಿಯನ್ನು ಅನಾವರಣ ಮಾಡಿದಾಗ ಅದರ ಪ್ರಪಂಚವು ಹೊಸದೇನೋ ಹುಟ್ಟಿದಂತೆ ಪ್ರತ್ಯಯಗೊಂಡಿತು. ಅಧ್ಯಾಯ 3: ಭೂತ, ಪ್ರೇತ ಮತ್ತು ದೈವದ ಸೇರುವಿಕೆ. ಅದರ ಹಿಂದೆ ಇದ್ದು ರೈತರ ಸಂಸ್ಕೃತಿಯಲ್ಲಿ ಹೆಸರಾಂತ ಪೌರಾಣಿಕ ರೂಪಕಗಳು ಜಗತ್ತಿಗೆ ನೆನೆಸಿದವು. ಏಕೆಂದರೆ ಭೂತ, ಪ್ರೇತ ಮತ್ತು ದೈವಗಣ ಮಹಾರಾಜನ ಹಾಗೂ ಕೃಷ್ಣಾವತಿಯ ನಡುವೆ ಅಪೂರ್ವ ಶಕ್ತಿಯ ಸಂಪರ್ಕವನ್ನು ನಿರ್ಮಿಸಿದವು. ನವರತ್ನಗಳಲ್ಲಿ ಒಂದು ರತ್ನ ಭೂತಕೌಶಲ್ಯ. ಇದು ಯಾವುದೇ ಪ್ರಾಣಿಯನ್ನು ತನ್ನ ಶಕ್ತಿಯಿಂದ ನಿಯಂತ್ರಿಸಬಹುದಾಗಿತ್ತು. ಕೃಷ್ಣಾವತಿ ಭೂತಲೋಕಕ್ಕೆ ಪ್ರಯಾಣ ಮಾಡಿ ತನ್ನ ಭಯಗಳೊಂದಿಗೆ ಹೋರಾಟ ಮಾಡುತ್ತಾ ಅವಳ ಒಳಗಿನ ಮಹತ್ವದ ರಹಸ್ಯಗಳನ್ನು ಅರಿತುಕೊಂಡಳು. ಅಲ್ಲಿ ಅವಳಿಗೆ ಹೃದಯದಲ್ಲಿ ಒಳಗೊಂಡ ನಿಜವಾದ ಶಕ್ತಿ ಕಂಡುಬಂದಿತು. ಅದು ಪ್ರೀತಿ. ಪ್ರೀತಿಯ ಮೂಲಕ ಅವಳು ಪ್ರಪಂಚವನ್ನು ಹೊತ್ತಿದ್ದ ಶಕ್ತಿಯನ್ನು ನಿಯಂತ್ರಿಸಬೇಕಾದ ಅಗತ್ಯವಿತ್ತು. ಅಧ್ಯಾಯ 4: ಪವಾಡದ ಪರಿಹಾರ. ಹೀಗೆ ಹೆಮ್ಮೆಯ ಜೀವನ ಮತ್ತು ಅದ್ಭುತವಾದ ಶಕ್ತಿಯ ಹಕ್ಕು ಪಡೆದ ಕೃಷ್ಣಾವತಿ ಅತ್ಯಂತ ಗಾಢವಾದ ಸಮಯದಲ್ಲಿ ಸತ್ಯವನ್ನು ಅನಾವರಣ ಮಾಡಲು ದೈವಶಕ್ತಿಯನ್ನು ಬಳಕೆ ಮಾಡುತ್ತಾ ಕಠಿಣ ಹೋರಾಟವನ್ನು ಪ್ರಾರಂಭಿಸಿದಳು. ಅವಳಿಗೆ ಕಡ್ಡಾಯವಾಗಿದ್ದಿದ್ದ ಕಾರ್ಯವು ದೈವಶಕ್ತಿಯ ಪ್ರಪಂಚವನ್ನು ಪ್ರತ್ಯಕ್ಷವಾಗಿಸಲು ಪ್ರೀತಿ ಮತ್ತು ಪ್ರಾಮಾಣಿಕತೆಯ ಹೂವನ್ನು ದಾರಿಯಲ್ಲಿ ಹಾಕುವುದು. ಪವಾಡವನ್ನು ಬದಲಾಯಿಸಿದ ಅವಳ ಹೋರಾಟದಿಂದ ಪ್ರಪಂಚವನ್ನು ಉಳಿಸಲು ಆಗದೆ ಬರುತ್ತಿದ್ದ ಅನೇಕ ರೀತಿಯ ಶಕ್ತಿಗಳು ಕೃಷ್ಣಾವತಿ ಮುಂದೆ ಕುಳಿತ ಮಹಾಪುರುಷರಂತೆ ದೃಷ್ಟಿಸಿದವು. ಅವಳು ಕಾಣುವ ಏಕೈಕ ಸತ್ಯ ಎಂದರೆ ಅದು ಶಕ್ತಿ. ಶಕ್ತಿ ಮಾತ್ರವಲ್ಲ, ಪ್ರೀತಿಯ ಸತ್ಯವೂ ಪ್ರಮುಖವಾಗಿದ್ದದ್ದು. ಅಧ್ಯಾಯ 5: ಇಹಲೋಕ ಮತ್ತು ಪರಲೋಕದ ನಡುವೆ. ಹಾಗೆ ಕೊನೆಯ ದಾರಿಯನ್ನು ಹೊತ್ತಿದ್ದ ಕೃಷ್ಣಾವತಿ ಆದೇಶವನ್ನು ಪಡೆಯುವ ಸಮಯದಲ್ಲಿ ಅವಳನ್ನು ಕಾದುಕೊಳ್ಳುವ ಪ್ರಕಾಶಕನ ಹೃದಯವನ್ನು ಮುಚ್ಚಿ ಹೋಗುವ ಒಂದು ಪವಾಡ ಆರಂಭಿಸಿದಳು. ತಾನು ಅರಸಿದ ಪ್ರಪಂಚವು ಶಕ್ತಿಯನ್ನು ಪ್ರೇಮದ ಬೆಳಕಿನಿಂದ ಆವೃತ್ತಿಯನ್ನು ಸಂಪೂರ್ಣಗೊಳಿಸಿತ್ತು. ಅಂದು ಕೃಷ್ಣಾವತಿ ಅರಮನೆಗೆ ಹಿಂತಿರುಗಿ ಜೀವನದ ಹೊಸ ದೃಷ್ಟಿಯನ್ನು ಹಿಡಿದು ಹೊಸ ಪ್ರಪಂಚವನ್ನು ನಿರ್ಮಿಸಲಾರಂಭಿಸಿದಳು. ಅದರಂತೆ ಅವಳು ಕೇವಲ ಒಂದು ವಿಜಯವನ್ನು ಮಾತ್ರ ಹೊಂದಿರಲಿಲ್ಲ, ಆದರೆ ಅವಳ ಹೃದಯವು ಆ ಜಗತ್ತನ್ನು ಹೇಗೆ ಅನುಭವಿಸಿದೆಯೋ ಹಾಗೆ ಇಡೀ ಪ್ರಪಂಚವನ್ನೇ ಬದಲಾಯಿಸಲು ಪ್ರೇರಣೆ ನೀಡಿದಂತಾಗಿತ್ತು. ಈ ಪವಾಡದ ಹಕ್ಕುಗಳು ಇನ್ನಷ್ಟು ಮುಂದುವರಿಯುತ್ತವೆ. ಪುರಾಣಕ್ಕೆ ಕಿತ್ತಿರುವ ನವರತ್ನಗಳ ರಹಸ್ಯಗಳನ್ನು ಆಳವಾಗಿ ಕಂಡುಹಿಡಿಯುವ ಹೋರಾಟ ಪ್ರಾರಂಭವಾಗುತ್ತದೆ. ಈ ಕಥೆಯ ತಿರುವುಗಳಲ್ಲಿ ಪ್ರಕಾಶ ಹಾಗೂ ಶಕ್ತಿಯನ್ನು ಹೇಗೆ ವಿಸ್ತರಿಸಬಹುದು ಎಂಬುದರ ಬಗ್ಗೆ ವಿವಿಧ ವಿಧಗಳ ಅನುಭವಗಳನ್ನು ಮರೆಯಲು ಸಾಧ್ಯವಿಲ್ಲ. ಇದೇ ತರಹದ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.